ಶ್ರೀ ಕನ್ನಡ ಪ್ರಮೋದ್ ಸರ್, ಅಧ್ಯಕ್ಷರು, ತಾಲೂಕು ಕನ್ನಡ
ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ತು ಮತ್ತು ಪ್ರಥಮ ದರ್ಜೆ ಕಾಲೇಜು ವಿಶ್ವಭಾರತಿ 110ನೇ ಸಂಸ್ಥಾಪನಾ ದಿನಾಚರಣೆ ನಿಮ್ಮ ಕಾಲೇಜಿನ ಒಂದು ಆವರಣದಲ್ಲಿ ನಾವು ಹಮ್ಮಿಕೊಂಡಿದ್ದೇವೆ. ಬಹುಶಃ ಏನು ಈ ಒಂದು
ಕ್ಷೇತ್ರದ ಕಾರ್ಯ ನೋಡಿ, ಒಂದೇ ಕ್ಷೇತ್ರಕ್ಕೆ ಸೀಮಿತ ಅವರ ಯೋಚನೆ, ಒಂದೇ ಕ್ಷೇತ್ರಕ್ಕೆ ಸೀಮಿತ, ಬರೀ ಆಣೆಕಟ್ಟು ಕಟ್ಟಿ ಕುತ್ಕೊಳ್ಳಿಲ್ಲ ಮಹಾತ್ಮರು. ಸೊ ನಮ್ಮ ಇಡೀ ನಾಡಿನ ಸಮಗ್ರ ಅಭಿವೃದ್ಧಿಗೆ ಬೇಕಾದಂಥ ಏನು ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಸೈನ್ಸ್ ಪ್ರಾರಂಭದಲ್ಲಿ ಆಗಿರ್ಬೋದು, ಭಾಷೆ ಒಂದು ಪ್ರದೇಶದ ಅಭಿವೃದ್ಧಿಗೆ ಭಾಷೆ ಕೂಡ ಅತಿ ಪ್ರಮುಖವಾದದ್ದು. ಸೊ ಕನ್ನಡ ಸಾಹಿತ್ಯ ಪರಿಷತ್ತು ಅನ್ನುವ ಒಂದು ಸಂಸ್ಥೆ ಕೂಡ ಅಲ್ಲಿ ಸ್ಥಾಪನೆ ಆಗಬೇಕು. ಸೊ ಈ ರೀತಿ ಬಹಳಷ್ಟು ವಿಶಾಲ ಮನೋಭಾವದಿಂದ ಸರ್ವಾಂಗೀಣ ಅಭಿವೃದ್ಧಿಯ ಕಾರ್ಯಕ್ರಮಗಳನ್ನು ಅವರು ರೂಪಿಸಿದ್ರು. ಅದಕ್ಕೆಲ್ಲ ಬೆಂಬಲವಾಗಿ ನಿಂತದ್ದು ನಮ್ಮ ಆಧುನಿಕ ಮೈಸೂರಿನ ನಿರ್ಮಾಪಕರಾದಂಥ ನಮ್ಮ ಹೆಮ್ಮೆಯ ಮಹಾರಾಜರು ನಾಲ್ವಡಿ ಕೃಷ್ಣರಾಜ ಒಡೆಯರ್. ಆ ಈರ್ವರು ಮಹಾನ್ ವ್ಯಕ್ತಿಗಳ ಒಂದು ಆಶಯ, ಬೆಂಬಲ ಮತ್ತು ಅವರ ಪೋಷಣೆಯಲ್ಲಿ ಸಾಹಿತ್ಯ ಪರಿಷತ್ತು ಸ್ಥಾಪನೆ ಆಯಿತು. ಇದು ಸ್ಥಾಪನೆಯಾದಾಗ ಇದರ ಹೆಸರು 1900
ನಮ್ಮ ಪೂರ್ವಿಕರು, ನಮ್ಮ ಈ ನೆಲದ ವಿದ್ವಾಂಸರು, ಸಾಹಿತಿಗಳು, ಕನ್ನಡದ ಬಗ್ಗೆ ಅಭಿಮಾನವನ್ನು ಇಟ್ಕೊಂಡಂತ ಲಕ್ಷಾಂತರ ಕನ್ನಡದ ಪ್ರೇಮಿಗಳು ಒಗ್ಗೂಡಿ ಆರಂಭಿಸಿದಂಥ ಸಂಸ್ಥೆ ಕನ್ನಡ ಸಾಹಿತ್ಯ ಪರಿಷತ್ತು. ಅದರ ಉದ್ದೇಶ ಏನಿತ್ತಪ್ಪ ಅಂದರೆ, ಕನ್ನಡ ನಾಡಿನ ಸಾಹಿತ್ಯ, ಸಂಸ್ಕೃತಿ, ಕಲೆ, ಇಲ್ಲಿ ಜನಪದ, ಇಲ್ಲಿ ರಚಿತವಾಗಿರುವಂಥ ಕೃತಿಗಳನ್ನು ರಕ್ಷಣೆ ಮಾಡುವಂಥದ್ದು, ಬರೆಯುವಂಥವ್ರಿಗೆ, ಕನ್ನಡದಲ್ಲಿ ಬರೆಯುವಂಥವ್ರಿಗೆ ಪ್ರೋತ್ಸಾಹವನ್ನು ಕೊಡುವಂಥದ್ದು, ಮತ್ತೆ ಆ ಬರೆದಂಥ ಬರಹಗಳ ಬಗ್ಗೆ ಪ್ರಚಾರವನ್ನು ಮಾಡುವಂಥದ್ದು, ಅದರ ಮಾರಾಟದ ವ್ಯವಸ್ಥೆಯನ್ನು ಮಾಡುವಂಥದ್ದು. ಮತ್ತು ಅವತ್ತಿನ ಕಾಲಕ್ಕೆ ಕನ್ನಡ ಶಾಲೆಗಳು ಇರಲಿಲ್ಲ. ಅವತ್ತು 110 ವರ್ಷಗಳ ಹಿಂದೆ ಬ್ರಿಟಿಷರ ಆಡಳಿತ ವ್ಯಾಪ್ತಿಯಲ್ಲಿ ಇತ್ತವಾಗ ಅಲ್ಲಿದ್ದಂಥದ್ದು ಇಂಗ್ಲೀಷ್ ಮಾಧ್ಯಮ ಜಾಸ್ತಿ ಇದ್ವು, ಅಲ್ಲಲ್ಲಿ ಶಾಲೆಗಳು ಕಡಿಮೆ ಇದ್ವು.
ಮೇ 5ನೇ ತಾರೀಕಿನಂದು ಮಾಡಿದರು. ಬಹುಶಃ ಈಗ ಅದು 109 ವರ್ಷಗಳನ್ನು ದಾಟಿ 110ನೇ ವರ್ಷವನ್ನು ನಾವು ಈ ದಿನ ಆಚರಣೆ ಮಾಡ್ತಾ ಇದ್ದೇವೆ. ಬಹುಶಃ ಮೈಸೂರು ಏನು ಮೈಸೂರಿಗೆ ಒಡೆಯರವರ ಕೊಡುಗೆ ಬಹಳಷ್ಟು ಇದೆ. ಏನು ಕೈಗಾರಿಕೆಗಳಿರ್ಬೋದು, ಉಕ್ಕಿರ್ಬೋದು, ಏನು ಕೃಷ್ಣರಾಜ ಸಾಗರ ಇರ್ಬೋದು, ಈ ಥರ ಬಹಳಷ್ಟು ಅಭಿವೃದ್ಧಿ ಕೆಲಸಗಳನ್ನು ಅವರು ಒಡೆಯರವರು ಮಾಡಿದ್ರು. ಹಾಗೆ ಮುಂದಿನ ಒಂದು ಭಾಷೆಯ ಬೆಳವಣಿಗೆಯ ದೃಷ್ಟಿಯಿಂದಲೂ ಕೂಡ ಕನ್ನಡ ಸಾಹಿತ್ಯ ಪರಿಷತ್ತನ್ನು ಸ್ಥಾಪನೆ ಮಾಡಿದ್ರು.
ಇವರ ನಮ್ಮ ವಿಶ್ವೇಶ್ವರಯ್ಯನವರ ಪ್ರೇರಣೆ ಮೇಲೆ ಇವರು ಸ್ಥಾಪನೆ ಮಾಡಿ ಇವತ್ತು ಬೃಹದಾಕಾರವಾಗಿ ಶತಮಾನೋತ್ಸವವನ್ನು ಆಚರಿಸಿಕೊಂಡು 110ನೇ ವರ್ಷಕ್ಕೆ ಈ ದಿನ ಕಾಲಿಟ್ಟಿದೆ. ಬಹುಶಃ ಮೈಸೂರಿನಲ್ಲಿ ಮೆಡಿಕಲ್ ಕಾಲೇಜ್ ಇರ್ಬೋದು, ವಿಶ್ವವಿದ್ಯಾನಿಲಯ ಇರ್ಬೋದು, ಎಲ್ಲ ಕೂಡ ಶತಮಾನೋತ್ಸವವನ್ನು ಆಚರಿಸಿದೆ. ಅದೇ ರೀತಿ ಕನ್ನಡ ಸಾಹಿತ್ಯ ಪರಿಷತ್ತು ಕೂಡ ಆಚರಿಸ್ಕೊಂಡು ಬಂದಿದೆ. ಈ ಸಂದರ್ಭದಲ್ಲಿ ಈ ಕಾರ್ಯಕ್ರಮದಲ್ಲಿ ಅಧ್ಯಕ್ಷತೆಯನ್ನು ವಹಿಸಿರ್ತಕ್ಕಂಥ ಕುಮಾರಸ್ವಾಮಿ ಅವ್ರನ್ನ ನಿಮ್ಮ ಕಾಲೇಜಿನ.